ಏನ್ರಿ ಬಾಯಿನೂ ತೆಗೆದಿರ್ತಾರೆ. ಕೆಲವು ಮಂದಿ ಹಿಂಗೆ ಬಿದ್ದೆ ಹಿಂಗೆ ಒಳ್ಳೆ ಒಬ್ಬಾಕಿ ಏನು ಮಾಡ್ಯಾಳ್ರಿ, ಕಣ್ಣಂಗೆ ಪುರಾಣಕ್ಕೆ ಬರಕ್ಕೆ ಕಣ್ಣಂಗೆ ಬಂಗಾರ ಹಾಕೊಂಡು ಬಂದಾಳ. ಕೊಳ ತುಂಬ ಕೊಳ್ಳಾಗ ನಕ್ಲೆಸ ಪಾಟ್ಲಿ ಏನ್ರಿ ಇವೇನಂತಾರಲ್ಲ ಅವು ಏನಂತೀರಿ ಕೊಳ್ಳಾಗ ಹಾಕೊಳ್ಳು, ಕಂಡಪಟ್ಟಿ ಸಾಮಾನುಗಳು ಹಾಕೊಂಡು ಬಂದಾಳ. ಹಾಕೊಂಡು ಬಂದಾಳ. ಆಕಿನ ಸ್ಟೈಲ್ ಹೆಂಗತ್ತ ನಿಂಗೆ ಬಿದ್ದು ಬಿದ್ದು ನಗದೆ ಅವು ಏನು ನಗಸ್ತಲ್ಲ ಹಿಂಗೆ ಹೊಡ್ಕೊಂಡು ಹೇಳ್ರಿ, ಒಂದು ಸಾವನ್ ಹೊಡ್ಕೊಂಡು ಹೊಡ್ಕೊಂಡು ನಗಲಾಕತ್ತಾಳ. ಎಲ್ಲ ನಗದು ಮುಗೀತು. ಮುಗಿದ ಕೂಡಲೇ ಅವ್ವ ಏನು ನಗಸ್ತಾರೆ ಯಾವ ಮುತ್ತಿ ಹತ್ಕೊಂಡು ಹಿಂಗೆ ಕೈ ಹೊಡ್ಕೊಂಡದ. ಆಕಿನ ಎಲ್ಲ ಬಂಗಾರ ಸಾಮಾನು ಕಳುವಾಗಿಬಿಟ್ಟಾವ, ನಗದ್ರಾಗೆ ಕಳುವಾಗಿಬಿಟ್ಟಾವ. ಆಕಿ ನಗದು ಬಿಟ್ಟು ಹೇಳ್ತೀನಿ ಎದ್ದು ನಿಂತು ನನಗೆ ಬೈಲಕತ್ತಾಳ, ನೀ ನಗಸ್ತಲೇ ನನ್ನ ಬಂಗಾರ ಸಾಮಾನು ಕಳವಾಗ್ಯಾವ, ಮೊದಲೇ ನನಗೆ ಗಂಡ ತಿರ್ಸೇಟದ ಕೆಟ್ಟ ಕುಡಕದ, ನೀ ಏನು ಮಾಡ್ತಿ ಗೊತ್ತಿಲ್ಲ, ನನ್ನ ಬಂಗಾರ ನನಗೆ ತಂದು ಕೊಡೋದು ನನಗೆ ಜೋಡು ಜಗಳ. ನಾಂದೆ ನೀ ಅಲ್ಲಿ ಕೂತಿದ್ದೇವ, ನಾ ಇಲ್ಲಿ ಕೂತೀನಿ, ನಾ ಯಾಕೆ ಕಳುವು ಮಾಡಿ ನಿನ್ನು ಅಂದ. ನೀ ಕಳುವು ಮಾಡಿಲ್ಲತ್ತ ನೀ ತಂದು ಕೊಡು, ನೀ ನಗಸ್ತಲೇ ಹೋಗ್ಯಾವಲ್ಲ ಅವು, ಇದೇನು ಬಂತಪ್ಪ ಅಂದೆನ. ಅವಾಗ ನಾ ಏನ್ರಿ ಮತ್ತು ಆಕಿ ಕುಂತಾಳ ಅಲ್ಲಿ ಕೂತಾಳ, ನಾ ಇಲ್ಲಿ ಪುರಾಣ ಹೇಳಕತ್ತೀನಿ, ನೀ ಏನು ಮಾಡ್ತಿ ಗೊತ್ತೀನಿ, ತಂದು ಕೊಡು ನೀ, ಇಲ್ಲ ನೀನು ಬಿಡಲೆ ಸ್ವಾಮಿನ ಅಲ್ಲಾಕತ್ಲು. ಮೊದಲೇ ನನ್ನ ಗಂಡ ತಿರ್ಸೇಟನ ಏನೇನು ಮಾಡು, ಆ ನೀ ಒಟ್ಟು ನನ್ನ ತಂದು ಕೊಡು ಅಂದ ಕೂಡ ನಾ ಏನಂದೆ ಬಾಯಿ ಬೈಲಿ ಅಂತ ಬಂದ್ಲು. ಮತ್ತು ಎಲ್ಲ ಬಂಗಾರ ಸಿಕ್ಕು ಅಂದ್ರೆ ನನಗೇನು ಕೊಡ್ತಿ? ಎಪ್ಪತ್ತರಾಗ ಒಂದು ತೊಲಿ ಬಂಗಾರ ಕೊಡ್ತೀನಿ ನಿನಗೆ. ನನಗೂ ದೊಡ್ಡ ಖುಷಿ ಆಯ್ತು, ಅಂತೂ ಒಂದು ತೊಲಿ ಬಂಗಾರ ಕೊಡ್ತಾಳ ಅಂತ. ನಮಗೂ ಆಸೆ ಅದೇವ, ಏನು ಬರೀ ನೀವೇ ಹೆಣ್ಮಕ್ಳಿಗೆ ಇರ್ತದತ್ತಲ್ಲ, ನಮಗೂ ಅದ. ಯಾವಾಗ ಒಂದು ತೊಲಿ ಬಂಗಾರ ಕೊಡ್ತೀನಿ ಅಂದ ಕೂಡ ದೊಡ್ಡ ಖುಷಿ ಆಯ್ತು ನನಗೆ, ಭಾರಿ ಖುಷಿ ಆಯ್ತು. ಕೊಡ್ತಿಲ್ಲ ಹ್ಞೂ ನೆಪ ಕೊಡ್ತೀನಿ, ಮೊದಲು ನನ್ನ ಬಂಗಾರ ಸಿಗಂಗೆ ಮಾಡು. ಬಾಯಲ್ಲಿ ನಮಸ್ಕಾರ ಮಾಡಿಲ್ಲ, ನಮಸ್ಕಾರ ಮಾಡು ಪುರಾಣಕ್ಕೆ ನಮಸ್ಕಾರ ಮಾಡಲು. ಎದ್ನೆ ಅಂದರು, ಎದ್ದು ಎತ್ತು ಈಗ ನೋಡು ಅಂದೆ. ಎಲ್ಲ ಬಂಗಾರ ಸಾಮಾನು ಅಲ್ಲೇ ಇದ್ದು, ಎಲ್ಲ ಬಂಗಾರ ಸಾಮಾನು ಅಲ್ಲೇ ಅವ. ಇವು ಎಲ್ಲಿಗೆ ಹೋಗಿದ್ವು ಅಂದ್ರೆ ನೀವು ಯಾಕೆ ಬಿದ್ದಿ ಬಿದ್ದು ನಗಾಗ ಮುಂದಿನ ಹೋಗಿ ಹಿಂದೆ ಬಿದ್ದಾವ ಅಡ್ಡೆ. ಏನ್ರಿ ಹಾಗೇನು ಯಾರು ಕಳುವು ಮಾಡಿಲ್ಲ, ನೀವು ಕಳುವು ಮಾಡ್ಯಾರಂದ್ರೆ ಏನು ನೀವು ಪಾಪಕ್ಕೆ ಬಿದ್ದು ಬಿದ್ದು ನಗಾಲಕತ್ತಾಳ ಹೆಂಗೆ ನಗ ಹೆಂಗೆ ನಗಾದ್ರಾಗ ಅವು ಮುಂದಿನ ಹೋಗಿ ಹಿಂದೆ ಬಿದ್ದಾವ. ಮತ್ತು ಈ ಬಗ್ಗೆ ನಮಸ್ಕಾರ ಮಾಡ್ಕೊಂಡು ಹಿಂದಿನಂದ ಮುಂದೆ ಬಂದಾವ ಅಟ್ಟೆ. ಯವ್ವ ಒಂದು ತೊಲಿ ಬಂಗಾರ ಕೊಡು ಅಂದೇನು. ಅಯ್ಯ ನೀ ಏನು ಹುಡುಕಿ ಕೊಟ್ಟಿದ್ದೆ, ನೀ ನನ್ನ ಬಲ್ಲೆ ಇದ್ವಲ್ಲ, ನಾ ಯಾಕೆ ಕೂಡಲೇ ಎತ್ತಿಕೊಂಡದು ವಾದಕ್ಕೆ ಮರುದು ಪುರಾಣಿಕೆ ಬರಲಿಲ್ಲ ಆಕಿ. ಇನ್ನು ಹೋದ್ರೆ ಬಂಗಾರ ಕೇಳ್ತದ ತಂದು ಪರಿಸ್ಥಿತಿ ಹಿಂಗಿರ್ತದೆ. ನಮ್ಮದಂದ್ರೆ ನಗದಂದ್ರೆ ಹಿಂಗೆ, ಅಳದಂದ್ರೆ ಹಾಂಗ. ಇವರೆಲ್ಲ ನಾಲ್ಕು ಮಂದಿ ಅಂದ ಸಾಧನೆ ಮಾಡಿರ್ತಕ್ಕಂಥ ಸಂತ್ರಿ ಇವರು. ಯಾರ್ಯಾರು? ಗರ್ಗದ ಮಡಿವಾಳಪ್ಪ ಏನ್ರಿ, ಶಿಶುನಾಳದ ಶರೀಫ, ನವಲಗುಂದ ನಾಗಲಿಂಗಪ್ಪ ಏನ್ರಿ, ಆಮೇಲೆ ಹುಬ್ಬಳ್ಳಿ ಸಿದ್ಧಾರೂಢರು. ಅದ್ರಾಗ ಹುಬ್ಬಳ್ಳಿ ಸಿದ್ಧಾರೂಢರು ಯಾವ ಸಿಂಧಿನೂ ಸೇ ಕುಡಿತಿದ್ದಿಲ್ಲ, ಗಾಂಜಾನೂ ಸೇರ್ತಿದ್ದಿಲ್ಲ.
ಇವರೆಲ್ಲ ಬರೇ ಅಂದ ಎಟ್ಟರ ಮಟ್ಟಿಗೆ ಸಾಧನೆ ಮಾಡಿದ್ರು ಅಂತ ತಿಳ್ಕೊಂಡಂದ್ರ ಸುಮ್ಮ ಒಂದು ನಾಗಲಿಂಗಪ್ಪಂದು ಒಂದು ಒಂದು ದೃಷ್ಟಾಂತ ಹೇಳ್ತೀನಿ ನಾನು ನಿಮ್ಗೆ. ಶರೀಫಂದು ನಾಗಲಿಂಗಪ್ಪಂದು ಇವರು ಮೂರು ಜನ ಕೂಡಿ ಯಾತ್ರೆ ಮಾಡೋರು. ಇವರು ಸಾಧುಗಳೇ ಸಾಧುಗಳು. ಅದ್ರಾಗ ನಾಗಲಿಂಗಪ್ಪ ಅಂದ ಮೈ ಮ್ಯಾಗಿಂದ ಬಟ್ಟಿನ ಉಡ್ತಿದ್ದಲ್ಲ, ಏನೂ ಇಲ್ಲ, ಬರೀ ಲಂಗುಟ್ಟಿ ಮ್ಯಾಗಿರವ. ಆ ಭಾಗದೊಳಗಿಂದ ಅವರಿದ್ರ, ನಮ್ಮ ಭಾಗದೊಳಗಿಂದ ಲಚ್ಚಣ ಸಿದ್ದಪ್ಪ ಮಹಾರಾಜ, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ, ಆಮೇಲೆ ಇವರೆಲ್ಲ ಯಾರು ಒತ್ತುಕೊಂಡಂತ ಕೇಳಿದ್ರೆ ಬಂತನಾಳ ಶಂಕರಲಿಂಗ ಶಿವಗಳದಂದ್ರೆ ಶಿಷ್ಯರು. ಏನ್ರಿ, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ, ಲಚ್ಚಣ ಸಿದ್ದಪ್ಪ ಮಹಾರಾಜ, ಕೌದಪ್ಪ ಮಹಾರಾಜ, ಆಮೇಲೆ ಕೃಷ್ಣದೊಳಗಿಂದ ಕೃಷ್ಣಪ್ಪ ಮಹಾರಾಜ ತಗೊಂಡು ಅಲ್ಲಿ ರಾಯಚೂರು ಜಿಲ್ಲಾದಾಗ ಅವರು ಅವರೊಬ್ಬರು ಇರ್ತಾರೆ. ಇವ್ರು ನಾಲ್ಕು ಮಂದಿ ಈ ಕಡೆ. ಇನ್ನು ಇನ್ನೊಂದು ಕಡೆಗಿಂದ ಯಾರು ಒತ್ತುಕೊಂಡು ಕೇಳಿದ್ರೆ ಕಡಕೋಳ ಮಡಿವಾಳಪ್ಪ, ಜ ಏನ್ರಿ ಚೆನ್ನೂರು ಜಲಾಲ್ ಸಾಬ, ಇವ್ರು ಇವ್ರದಂದ ಇವರು ಗಾಂಜಾ ಕಂಪ್ನಿನೇ ಇದು. ಇವರೆಲ್ಲ ಗಾಂಜಾ ಗಿಂಜ ಎಲ್ಲ ಸೇದವರು. ಸುಮ್ಮನೆ ಅವ್ರದ್ರಾಗ ಅಂತ ಹೇಳ್ತೀನಿ ನಿಮಗೆ, ನಾಗಲಿಂಗಪ್ಪ ಶರೀಫ ಗರಗದ ಮಡಿವಾಳಪ್ಪನವ್ರ ಬಗ್ಗೆ ನಿಮಗೊಂದು ಮಾತು ಹೇಳ್ತೀನಿ ಸಂದರ್ಭ ಅಂತ ತಂದು. ಇವರು ಮೂರು ಜನ ಯಾತ್ರಾ ಮಾಡ್ಕೋತಿರೋರು, ಒಂದೇ ಊರಾಗಿರೋರಲ್ಲ. ಹಗಲತ್ತಂದ ಭಿಕ್ಷೆ ಬೇಡವರು, ರಾತ್ರಿಗಂದ ಎಲ್ಲರ ಒಂದು ಗುಡಿಯಾಗಂದ ವಸ್ತಿ ಮಾಡಿ ಕಂಡಂಗಂದ ಗಾಂಜೆ ಗಿಂಜೆ ಸೇದಿ ಏನ್ರಿ ಮಲ್ಕೊಳ್ಳೋರು. ಈ ಮೂರು ಜನ ಕೂಡಿ ಅಲ್ಲೇ ಗದಗ ಜಿಲ್ಲಾದೊಳಗೆ ಒಂದು ಊರಿಗೆ ಅಂದ ಹೋಗ್ಯಾರ. ಸಾಯಂಕಾಲ ಅಂದ ಮನೆ ಮನೆ ತಿರುಗಾಡಂದ ಭಿಕ್ಷೆ ಮಾಡ್ಯಾರ. ಊರು ಹೊರಗೆ ಅಂದ ಒಂದು ದೇವಿ ಗುಡಿ, ಆ ದೇವಿ ಗುಡಿಯಾಗಿಂದ ಬಂದು ಆನಂದ ಊಟ ಮೊದಲು ಗಾಂಜೆ ಸೇದಿ, ಗಾಂಜೆ ಸೇದದ ಒಳಗೆ ಊಟ ಚಲೋ ಹೋಗ್ಕದತ್ತ. ಗಾಂಜೆ ಸೇದಿಂದ ಮೂರು ಮಂದಿ ಊಟ ಮಾಡ್ಯಾರ. ಊಟ ಮಾಡಿ ಗುಡಿ ಒಳಗಿಂದ ಮಲ್ಕೊಂಡಾರ. ಯಾವಾಗಿಂದ ಗುಡಿಯಾಗಿಂದ ಮಲ್ಕೊಂಡ್ರ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆಗ್ಯದ. ಮೂರು ಜನ ಹೋಗಿಂದ ಗುಡಿಯಾಗಿಂದ ಮಲ್ಕೊಂಡ್ರ ರಾತ್ರಿಯಿಂದ ಎರಡು ಗಂಟೆ ಟೈಮ್ ಆಗ್ಯದ. ಲಕ್ಷ ಇರಲಿ, ರಾತ್ರಿ ಎರಡು ಗಂಟೆ ಟೈಮ್ ಆಗ್ಯದ. ಗರ್ಗದ ಮಡಿವಾಳಪ್ಪಗೆ ಅಂದ ನಿದ್ದೆ ಹತ್ತಲಿಲ್ಲ. ಕೇಳ್ರಿ, ಇದು ಭಾಳ ಚೆನ್ನಾಗ್ಯದ. ಗರ್ಗದ ಮಡಿವಾಳಪ್ಪಗ ನಿದ್ದೆ ಹತ್ತಲಿಲ್ಲ. ಯಾಕೆ ನಿದ್ದೆ ಹತ್ತಲಿಲ್ಲ ಅಂತ ತಿಳ್ಕೊಂಡ್ರೆ ಸಿಕ್ಕಾಪಟ್ಟಿ ಚಳಿ ಇತ್ತು, ಥಂಡಿತ್ತು. ಅಟ್ಟು ಚಳಿಯಾಗನು ಕೂಡ ನೌಲುಗೊಂದು ನಾಗಲಿಂಗಪ್ಪ ಬರಿ ಮೇಲೆ ಮಕ್ಕೊಂಡು ನಾವು ಬಟ್ಟೆನೇ ಉಡ್ತಿದ್ದಲ್ಲ. ನಾಗಲಿಂಗಪ್ಪ ಬರೀ ಒಂದು ಲಂಗುಟ್ಟಿ ಮೇಗಿರವ, ಅವನಿಗೆ ಅಂದ್ರೆ ಚಳಿ ಆಗಿಲ್ಲ ಖರೆ, ಆದ್ರೆ ಗರ್ಗದ ಮಡಿವಾಳಪ್ಪಗೆ ಅಂದ್ರೆ ಚಳಿ ಆಲಕತ್ತು, ಭಯಂಕರ ಥಂಡಿ ಅಂದ್ರೆ ಥಂಡಿ. ಹಿಂಗೆ ಥಂಡಿ ಹಿಡಿದಾಗ ಅಲ್ಲಿ ಮಗ್ಲಂದ್ರೆ ಶರೀಫ ಮಕ್ಕೊಂಡಿದ್ದ. ಇವ ಗರ್ಗದ ಮಡಿವಾಳಪ್ಪ ಶರೀಫ ಅಂದ, ಯಾಕೋ ಅಂದ, ನಾನು ಭಾಳ ಥಂಡಿ ಹಿಡ್ದು ಮಗನ ಒಂದಿಟ್ಟು ಕಟ್ಟಿಗೆ ತೊಂಬ ಉರಿ ಕಾಸುಗಳನು ಅಂದ. ಅವ ಶರೀಫ್ ಅಂದ, ಇಂಥ ಅಪರಾತ್ರಿಗೆ ಎಲ್ಲಿ ಕಟ್ಟಿಗೆ ತರ್ತೀವಿ, ಸುಮ್ಮ ಮಕ್ಕೋ ಮಗನ. ಇವರು ಮೂರು ಮಂದಿ ಹಿಂಗೆ ಮಾತಾಡವ್ರೆ. ಹೆಂಗಂದ್ರೆ ಸಾಮಾನ್ಯ ಜನರು ನಾವು ಮಾತಾಡ್ತಿರ್ತೀವಲ್ಲ, ಹಿಂಗೆ ಮಾತಾಡೋರು ಇವರೆಲ್ಲ. ಯಾವಾಗ ಗರ್ಗದ ಮಡಿವಾಳಪ್ಪ ಅಂತಾನೆ, ಎಲ್ಲೋ ಥಂಡಿ ಭಾಳ ಹಿಡ್ದದ, ಅದಕ್ಕೆ ಒಂದು ಈಟಂದ ಕಟ್ಟಿಗೆ ತೊಂಬ ಉರಿ ಕಾಸುಗೋತೀನಿ ಅಂದ. ಮಗನ ಇಂಥ ಅಪರಾಧ್ರಿಗಂದ ಯಾರು ತರ್ತಾರೆ ಕಟ್ಟಿಗೆ, ಸುಮ್ಮಕ್ಕೋ ಹತ್ತುಕೊಂಡೊಂದು ಇವ ಶರೀಫ್ ಬೆದರ್ಸವ. ಇಲ್ಲ ತಗೊಂಡ್ರೆ ಬಾ ತಗೊಂಡು ಇವ ನಾವ, ಅವ ಶರೀಫ್ ಅಂದ ಬೆದರ್ಸವ. ಇವರಿಬ್ಬರು ಕಚ್ಚಾಡೋದ್ರೊಳಗೆ ನಾಗಲಿಂಗಪ್ಪ ಎತ್ತರ ಆಯ್ತು.
ಯಾಕೆ ರುಲೆ ಏನು ಹಚ್ಚಿರಿ ರಾತ್ರಿ ಎರಡಾಗ್ಯದ, ಏನು ಕಿರಿಕಿರಿ ಹಚ್ಚಿರಿ, ಯಾಕೆ ಒದರಾಡಕತ್ತೀರಿ ಅಂದ. ಅವಾಗ ನಾಗಲಿಂಗಪ್ಪಗೆ ಅಂದ ಶರೀಫ್ ಏನಂತಾನ, ಅಲ್ಲೋ ಇಟ್ಟ ರಾತ್ರಿ ಅಂದ ಎರಡು ಗಂಟೆ ಟೈಮ್ ಆಗ್ಯದ, ಇವ ಇದ್ರಿಂದ ಹೋಗಿ ಅಂದ ಕಟ್ಟಿಗೆ ತೊಗೊಂಡ್ ಬಾ ಉರಿ. ಹಾಂ ಹೌದಲ್ಲ, ಹಾಂ ಅದ್ರ ಸೌಂಡಿನ ಮ್ಯಾಗೆ ಗೊತ್ತಾಯ್ತು ಏನ್ರಿ. ಪಾಪ ನಾಗಲಿಂಗಪ್ಪ ಅಂತಾನ, ಯಾಕೆ ರುಲೆ ಯಾಕೆ ಕಚ್ಚಾಡಕತ್ತೀರಿ ಅಂದ. ಇಲ್ಲ ಅವ ಇಟ್ಟು ರಾತ್ರಿ ಎರಡಾಗ್ಯದ ಮಗ ಅಂದ್ರೆ ಕಟ್ಟಿಗೆ ತೊಗೊಂಬ ಅನ್ನಕತ್ತಾನ ಆ ಗರ್ಗದ ಮಡಿವಾಳಪ್ಪ ತಿಳ್ಕೊಂಡಂದು ಇವ ಶರೀಫ್ ಅಂದ. ನೀವು ಅನ್ಬೋದು ಅಲ್ಲ, ಇವ್ರಿಗೆ ಶರೀಫಿಗೆ ಅಂದ ಹೇಳೋದಕ್ಕಿಂತ ತಾನೇ ಎದ್ದು ಹೋಗಿ ಅಂದ ಕಟ್ಟಿಗೆ ತೊಗೊಂಬಂದು ಉರಿ ಕಾಸ್ಕೊಂಡ್ರೆ ಬರ್ತಿತ್ತಲ್ರಿ. ನಾಗಲಿಂಗಪ್ಪಗ ಶರೀಫಾಗ ಹೇಳೋದಕ್ಕಿಂತ ತಾನೇ ಎದ್ದು ಹೋಗಿ ಅಂದ ಕಟ್ಟಿಗೆ ತೊಗೊಂಡು ಬಂದು ಉರಿ ಕಾಸ್ಕೊಂಡ್ರೆ ಬರ್ತಿತ್ತಲ್ಲ. ಆದ್ರೆ ಯಾಕಮ್ಮ ಹೇಳ್ತಿದ್ನು ಅಂತಂದ್ರೆ ಗರ್ಗದ ಮಡಿವಾಳಪ್ಪನಿಗೆ ಎರಡು ಕಣ್ಣೆದ್ದಿದ್ದಿಲ್ಲ. ಕಲ್ಪನೆ ಇರಲಿ ಮಗ, ಗರ್ಗದ ಮಡಿವಾಳಪ್ಪಗ ಎರಡು ಕಣ್ಣೆದ್ದಿದ್ದಿಲ್ಲ. ಮತ್ತು ಕಣ್ಣೇನು ಹುಟ್ಟದಾಗಿನಿಂದು ಕಣ್ಣಿದ್ದಿದ್ದಿಲ್ಲ ಅಂತೀರೇನು? ಹುಟ್ಟದಾಗಿನಿಂದು ಕುಣದ ಕಣ್ಣಿದ್ದು. ಆದ್ರೆ ಆಶ್ಚರ್ಯ ನೋಡ್ರಿ, ಅವರೆಲ್ಲ ಎಂಥ ಸಾಧನೆ ಮಾಡಿರ್ತಕ್ಕಂಥವ್ರು. ನಿಮಗೊಂದು ಮಾತು ಹೇಳ್ತೀನಿ, ಗರ್ಗದ ಮಡಿವಾಳಪ್ಪ ಒಂದು ದಿವಸ ತನ್ನ ಮಠ, ಭಾಳ ದೊಡ್ಡ ಶ್ರೀಮಂತ ಮಠ ಗರ್ಗದ ಮಠ, ಭಾಳ ದೊಡ್ಡ ಶ್ರೀಮಂತಿಕೆ ಮಠ. ಒಂದು ದಿವಸ ಮಡಿವಾಳಪ್ಪನವ್ರು ಏನು ಮಾಡ್ಯಾರ, ತನ್ನ ಮಠದ ಎದುರಿಗೆ ಅಂದ ತಲಬಾಗಲ, ದೊಡ್ಡ ಮಠ ತಲಬಾಗಲ, ತಲಬಾಗಲ ಮುಂದೆ ಅಂದ ಸಾಯಂಕಾಲ ಐದು ಗಂಟೆಗೆ ನಿಂತ. ಇನ್ನೂ ಒಂದು ಮಾತೇನು ಹೇಳ್ಬೇಕಂತಂದ್ರೆ, ಇಡೀ ಆ ಗರಗ ಊರಿಗೆ ಒಂದೇ ಒಂದು ಬಾವಿ, ಸಿಹಿ ನೀರಿನ ಬಾವಿ, ಕುಡಿಯೋ ನೀರಿನ ಬಾವಿ ಅಂತಂದ್ರೆ ಅದು ಮಠದಾಗ ಮುಂದಿತ್ತು. ಇಡೀ ಊರೇ ಆ ಕುಡಿಯೋಕಂದ ನೀರ ಆ ಮಠದ ಮುಂದಿನ ಬಾವಿ ಮ್ಯಾಗೆ ಒಯ್ತಿದ್ರು. ಹಿಂಗೆಲ್ಲ ಒಯ್ಬೇಕಾದ್ರೆ ಆಶ್ಚರ್ಯ ಏನು, ಇವ ಐದು ಗಂಟೆ ಸಮಯಕ್ಕೆಂದ ಹೋಗಿ ತಲಬಾಗಲ್ದಾಗ ನಿಂತಾನ. ಆ ಇವ ಹೋಗಿ ತಲಬಾಗದೊಳಗೆ ನಿಂದ್ರದ್ರೊಳಗೆ ಆ ಊರಾಗಿನ ಒಬ್ಬ ಹೆಣ್ಮಗಳು, ಒಳ್ಳೆ ನೋಡ್ಲಿಕ್ಕೆ ಅಂದ್ರೆ ರೂಪವತಿ ಆಗಿರ್ತಕ್ಕಂಥ ಹೆಣ್ಮಗಳು, ಸುಂದರಿ ಆಗಿರ್ತಕ್ಕಂಥ ಹೆಣ್ಮಗಳು ಆ ಮಠದ ಬಾವಿ ನೀರಿಗೆ ಬಂಟ. ಆ ಮೂಲಿಗೆಂದ ಹೊಳ್ಳದಕ್ಕೆ ಇವ ನೋಡ್ದ, ನೋಡ್ತಾ ನೋಡ್ತಾ ನಿಂತ್ಕೊಂಡ. ಆಕೆ ಬಂದಂಗೆ ಬಂದಂಗೆ ಸಮೀಪ ಬಂದಂಗೆ ನೋಡ್ಕೋತ ನಿಂತ. ಆಕೆ ಅಂದ ಬಾವಿಗೆ ಅವಾಗೆಲ್ಲ ಹಗ್ಗ ಕಟ್ಟಿ ನೀ ಕೊಡ ಸೇದವಿದ್ದು ಬಾವಿಗಳು, ಗಿರ್ಕಿ ಬಾವಿ. ಯಾವಾಗಿಂದ ಗಿರ್ಕಿ ಬಾವಿ ಇದ್ದು ಆಕೆ ಬಂದ್ಲು, ಕೊಡ ಅಂದ ಬಾವಿಯಾಗಿ ಬಿಟ್ಲು, ಸೇದದ್ಲು. ಮುಂದೆ ತುಂಬಿದ ಕೊಡ ಅಂದ ಬಗಲಾಗಿ ಇಟ್ಕೊಂಡು ಅವಳು ಇಡೀ ಮರಿ ಆಗುವರೆಗಿನ ಕೂಡ ಗರ್ಗದ ಮಡಿವಾಳಪ್ಪ ನೋಡ್ದ. ಏನ್ರಿ, ಆಕೆ ಬರೋದನ್ನು ನೋಡು, ಅವಳು ಕೊಡ ತುಂಬಿಕೊಂಡು ಬಗಲಾಗಿಟ್ಟುಕೊಂಡು ಪೂರ ಹೋಗಿ ಮರಿ ಆಗುತ್ತನನ್ನು ಕುಡ್ದು ನೋಡ್ಕೋತ ನಿಂತ. ನಿಂತೆಂದ ಮಡದಾಗ ಬಂದ, ಮಡದಾಗ ಬಂದ ಬಳಕ ಮಡಿವಾಳಪ್ಪನ ಮನಸ್ಸು ಚಂಚಲ ಆಗಿಬಿಡ್ತು. ಕಲ್ಪನೆ ಇರಲಿ ಮಗ, ಮಡಿವಾಳಪ್ಪನ ಮನಸ್ಸು ಅಂತಕ್ಕಂಥ ಚಂಚಲ ಆಯ್ತು. ಕುಂತಲ್ಲಿ ಕುಂದ್ರಂಗಾಗಲ್ದು, ನಿಂತಲ್ಲಿ ನಿಂದ್ರಂಗಾಗಲ್ದು, ಉಣಂಗಾಗಲ್ದು, ತಿನ್ನಂಗಾಗಲ್ದು, ಯಾಕೆ ಹಿಂಗಾಲಕತ್ತದ ನನಗೆ, ಯಾಕೆ ಹಿಂಗಾಲಕತ್ತದ ಎಂದೂ ಆಗಿಲ್ಲ, ನನಗೆ ಯಾಕೆ ಇವತ್ತಿಂದ ಹಿಂಗಾಲಕತ್ತದ ತಿಳ್ಕೊಂಡೊಂದು ಯಾವಾಗಿಂದ ಗರ್ಗದ ಮಡಿವಾಳಪ್ಪ ಒಂದು ಸೌನ ಚಿಂತೆ ಮಾಡಕತ್ತ, ಯಾಕೆ ಹಿಂಗಾಲಕತ್ತದ ನನಗೆ ಇವತ್ತ, ಎಂದೂ ಹಿಂಗಾಗಿದ್ದಿಲ್ಲ, ಯಾಕೆ ನನಗೆ ಹಿಂಗಾಯ್ತು ಏನ್ರಿ. ಒಬ್ಬನೇ ಕೂತ್ಕೊಂಡಿದ್ದ ವಿಚಾರ ಮಾಡ್ದ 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 ಕೊನೆಗೆ ಅಂದ ಗರ್ಗದ ಮಾಡಿ, ಓಹೋ ಆ ಹೆಣ್ಮಗಳನ್ನ ನೋಡಿದಕ್ಕೆ ನನ್ನ ಮನಸ್ಸು ಹಿಂಗಾಗ್ಯದ ಓಯಪ್ಪ ಅಂದ. ಆ ಹೆಣ್ಮಗಳನ್ನ ನೋಡಿದಕ್ಕೆ ನನ್ನ ಮನಸ್ಸಿಂದ ಹಿಂಗಾಗ್ಯದ.
ಮತ್ತೆ ಇನ್ನು ನೋಡಿದ್ರೆ ಹಿಂಗಾಕದ ತಿಳ್ಕೊಂಡ್ರ ಗರ್ಗದ ಮಡಿ ಒಳಗೆ ವಿಚಾರ ಮಾಡಿದ್ರ ಏನ್ರಿ, ಅದನ್ನು ನೋಡಿದಕ್ಕಾಗಿ ಅಂದ್ರೆ ನನ್ನ ಮನಸ್ಸನ್ನು ಹಿಂಗಾಗ್ಯದ ತಿಳ್ಕೊಂಡಂದಾಗ ಈ ಜಗತ್ತನ್ನು ನೋಡುದೇ ಬೇಡ ತಿಳ್ಕೊಂಡಂದ. ಈ ಜಗತ್ತನ್ನು ನೋಡುದು ಬೇಡ. ಯಾವಾಗಿಂದ ನೋಡಿದ್ರೆ ಮನಸ್ಸು ಈ ರೀತಿಯಾಗಿಂದ ಆಗ್ಲಿಕ್ಕತ್ತದಂದಾಗ ಅದನ್ನು ನೋಡೋದೇ ಬೇಡ ತಿಳ್ಕೊಂಡಂದು ಅಡವಿಗೆ ಹೋಗಿ ಡಬಗಳ್ಳಿ ತಂದು ಅದನ್ನು ಕುಟ್ಟಿ ಆ ಡಬಗಳ್ಳಿ ರಸ ತನ್ನ ಕಣ್ಣಾಗ ಹಾಕೊಂಡು ಎರಡು ಕಣ್ಣು ಕಳ್ಕೊಂಡು ಬಿಟ್ಟ ಗರ್ಗದ ಮಡಿವಾಳಪ್ಪ. ನೋಡ್ರಿ, ಎರಡು ಕಣ್ಣ ಕಳ್ಕೊಂಡು ಬಿಟ್ಟ ಗರ್ಗದ ಮಡಿವಾಳಪ್ಪ. ಅದಕ್ಕಾಗಿನೇ ಇಲ್ಲಿಂದ ಕಟ್ಟಿಗೆ ತೊಗೊಂಬರೋ, ನಾ ಉರಿ ಕಾಸ್ಕೋತೀನಿ ಕಟ್ಟಿಗೆ ತೊಗೊಂಬರಿ ತಗೊಂಡೊಂದು ಇಬ್ಬರಿಗೆ ಅಂದ ಕಿರಿಕಿರಿ ಮಾಡಕತ್ತ. ನೌಲಿಗೆ ನಾಗಲಿಂಗಪ್ಪ ಅಂದ ಬೆದರ್ಸದಲೇ, ಸರಿಪೆ ನೀ ತರಬೇಡ ಬಿಡು ನಾ ತರ್ತೀನಿ ತಿಳ್ಕೊಂಡೊಂದು ಇವನೇ ಎದ್ದ ನಾಗಲಿಂಗಪ್ಪ. ಯಾವಾಗಿಂದ ನಾಗಲಿಂಗಪ್ಪ ಅಂದ ಎದ್ದ ಎಲ್ಲಿಗೆ ಹೋದ ಇವ ಕಟ್ಟಿಗೆ ತರ್ಲಕ್ಕೇನು ಹೊಲದಾಗ ಹೋಗಲಿಲ್ಲ, ಏನ್ರಿ ಗುಡಿ ಮುಂದಿನಿಂದ ಏನು ಹಿಂಗೆ ಮುಳ್ಳು ಕಂಟಿ ಗಿಂಟಿಗಿಂದ ಹೋಗಲಿಲ್ಲ. ಇವ ಎಲ್ಲಿಗೆ ಹೋದ ಮಗ ನಾಗಲಿಂಗಪ್ಪ ತಗೊಂಡದ ಕೇಳಿದ್ರ ಅದು ಏನು ದೇವಿ ಮೂರ್ತಿ ಇತ್ತು ನೋಡ್ರಿ, ಕಟ್ಟಿಗೆ ಮೂರ್ತಿ ಏನ್ರಿ ಹಿಂಗೆ ಸೇರಿ ಉಟ್ಕೊಂಡು ಕುಂತಿರ್ತಾವ ಹತ್ತು ಕೈಯ ಹಿಂಗೆಲ್ಲ ದೇವಿ ಮೂರ್ತಿ ಇರ್ತಾವಲ್ಲ ಕಟ್ಟಿಗೆ ಮೂರ್ತಿ. ನೇರವಾಗಿಂದ ಗುಡಿಯಾಗಿಂದ ಹೋದ, ಆ ಗುಡಿಯಾಗಿನ ಮೂರ್ತಿ ತಂದ ಅದಕ್ಕೆ ಸೀರೆಗಿರಿ ಅಲ್ಲೇ ಒಗದ ಒಗದ ಅದನ್ನು ತೊಗೊಂಡು ಬಂದು ಕಟ ಕಟ ಕೈಯ ಕಾಲ ಮುರಿದಿಂದ ಉರಿ ಹೆಚ್ಚಿ ಕೊಟ್ಟ ಮ ಗರ್ಗದ ಮಡಿವಾಳಪ್ಪ. ಬೆಳಗನ ಗಾಂಜಿ ಸೇದದು ಉರಿ ಕಾಸುಗಳು. ಮುಂಜಾನೆ ಗುಡಿ ಪೂಜಾರಿ ಬಂದನ ಪೂಜೆ ಮಾಡಕ, ಮುಂಜಾನೆ ಗುಡಿ ಪೂಜಾರಿ ಬಂದನ ಪೂಜೆ ಮಾಡಕ ನೋಡ್ತಾರ ಇವ್ರು ಮೂರು ಮಂದಿ ಕಾಲು ಕಾಸುಗಳದು ಕೈ ಕಾಸುಗಳದು ಮಾಡ್ಲಕತ್ತಾರ. ಇವ ಒಳಗೆ ಹೋಗಿ ನೋಡ್ತಾನೆ ಗುಡಿಯಾಗಿಂದ ದೇವಿನೇ ಇಲ್ಲ. ಹೆಂಗಾಗ್ಲಿಕ್ಕಿಲ್ರಿ ಅಲ್ರಿ, ಒಳಗಿರ್ತಕ್ಕಂಥ ದೇವಿ ಮೂರ್ತಿನ ತಂದು ಇಲ್ಲಿ ಸುಟ್ಟು ಉರಿ ಕಾಸುಗಳಕತ್ತಾರ ತಂದಾಗ ಪೂಜಾರಿಗರಿ ಹೆಂಗಾಗ್ಲಿಕ್ಕಿಲ್ಲ, ಊರಾಗಿನ ಜನರಿಗರಿ ಹೆಂಗಾಗ್ಲಿಕ್ಕಿಲ್ಲ. ಇವ ಪೂಜಾರಿ ಅಂದ ಊರಾಗಿಂದ ಹೊಯ್ಕೋತ ಬಂದ, ಯಪ್ಪೋ ದೇವಿನ ಸುಟ್ಟಾರ, ದೇವಿನ ಸುಟ್ಟಂದ ಉರಿ ಕಾಸುಗಳಕತ್ತಾರ, ದೇವಿನ ಸುಟ್ಟು ಉರಿ ಕಾಸುಗಳಕತ್ತಾರ. ಯಾವಾಗಿಂದ ಊರು ಗೌಡ್ರು ಹಿರಿಯರು ಎಲ್ಲರೂ ಕೂಡಿ ಆ ಮಕ್ಕಳನ್ನ ಕಡ್ದೇ ಬಿಡ ನೋಡಿ, ದೇವಿನ ಸುಟ್ಟರ ತಗೊಂಡು ಆ ಮಕ್ಕಳನ್ನ ಇಡುದೇ ಬೇಡ ತಂದು ಯಾರು ಕೊಡ್ಲಿ ತಗೋ ಯಾರು ಬಡಗಿ ತಗೋ ಎಲ್ಲರೂ ಬಂದರು. ಬಂದು ಬಾಯಿಗೆ ಬಂದಂಗೆ ಬೈಲಕತ್ತಾರ ಇವ್ರಿಗೆ ಮಕ್ಕಳೇ, ಅಂತ ದೇವಿನ ಸುಟ್ಟಂದ ಉರಿ ಕಾಸುಗಳಕತ್ತಿಲ್ರೋ ಮಕ್ಕಳೇ, ನೀವ್ಯಾ ಸಾಧುಗಳು ಅಂಥವ್ರು ಇಂಥವ್ರು ಹತ್ತಿಕೊಂಡೊಂದು ಏನು ಮ ಸಂಸಾರಿಕರು ಬಾಯಿ ಇರ್ತದಲ್ಲ ಏನ್ರಿ, ಅವ್ರಿಗೆ ಅವ್ರು ತಮ್ಮ ಭಾಷೆದಾಗ ಏನು ಬೈಬೇಕು ಎಲ್ಲನೂ ಕುಡ್ದು ಬೈಲಕತ್ತಾರ. ಇವ್ರು ಉರಿ ಕಾಸುಗಳದು ಬಿಟ್ಟಿಲ್ಲ, ಸುತ್ತ ನಿಂತು ಬೈಲಕತ್ತಾರ ಏನ್ರಿ. ಇವು ನಾಗಲಿಂಗಪ್ಪದ ಕಾಲು ಕಾಸುಗಳದು ಕೈ ಕಾಸುಗಳದು ತಲೆ ತಣ್ಣಗೆ ತಲೆ ಕಾಸುಗಳು ಇವು ಎಂದು ಬೈ ಬೈ ಬೈಲಕತ್ತಾವ. ಯಾವಾಗ ಇವರೆಲ್ಲ ಬಾಯಿಗೆ ಬಂದಂಗಿಂದ ಬೈಲಕತ್ತಾರ, ಇಟ್ಟೆಲ್ಲ ಬೈಸ್ಕೊಂಡು ಆಮೇಲೆ ಅನ್ನತ್ತ ನಾಗಲಿಂಗಪ್ಪ ನೀವು ಯಾರಿಗೆ ಬೈಲಕತ್ತೀರಿ ಅಂದವ. ಏನ್ರಿ ಇಡೀ ಊರ್ ಮಂದಿ ಬೈಲಕತ್ತದ, ನೀವು ಯಾರಿಗೆ ಬೈಲಕತ್ತೀರಿ ಅಂದ. ಅಲಾ ಮಗನ ಇಟ್ಟೆಲ್ಲ ಬೈದಿದ್ದೆ ಅಂದ ಯಾರಿಗೆ ಬೈ ಬೈಲಕತ್ತೀರಿ ಅಂತ್ಕೊಂಡು ಕೇಳ್ತೀರ, ನಿಮಗೆ ಬೈಲಕತ್ತಿದ ಮಕ್ಕಳೇ ಅಲ್ಲ ಅಂತ ದೇವಿನ ಸುಟ್ಟಂದ ಉರಿ ಕಾಸ್ಕೊಳಕತ್ತೀರಿ, ಮತ್ತೆ ನಿಮಗೆ ಬೈಲಾರ್ದು ಯಾರಿಗೆ ಬೈಯನ್ನ ತಗೊಂಡಾಗ ಏಯ್ ಗೌಡ ಖಬರ್ದಾರ್ ಮಗನ ಅನ್ನತ್ತ ನಾಗಲಿಂಗಪ್ಪ. ಬಾರಿ ಕಡಕ ನಾಗಲಿಂಗಪ್ಪ ಖಬರ್ದಾರ್ ಮಗನ ಅಂದ.
ಯಾ ದೇವಿ ಯಾರು ಸುಟ್ಟಾರ, ಎಲ್ಲಿ ತಂದಾರ, ಯಾರಿಗೆ ಬೈಲಕತ್ತಿದೆ ನೀನು? ಅಲ್ಲೋ ಮತ್ತೆ ಯಾ ಇಡೀ ಕೈಯೆಲ್ಲ ಸುಟ್ಟವ, ಬಟ್ಟು ಉಳ್ದಾವ ದೇವಿ. ಏನ್ರಿ ಕಾಲು ಸುಟ್ಟದ, ಪಾದ ಉಳ್ದದ, ಇದ್ರ ತಲೆ ಒಂದು ಕಡೆಗೆ ಇಟ್ಟಾರ ನೋಡಿಲಿ. ಮತ್ತೆ ಇದು ದೇವಿದಿಂದ ಕೈ ಸುಟ್ಟಿರಿ, ಕಾಲು ಸುಟ್ಟಿರಿ, ಏನ್ರಿ ಇಡೀ ದೇವಿನೇ ಸುಟ್ಟಿರಲ್ವ ಮಕ್ಕಳೇ? ಅದಕ್ಕೆ ಅಂದ್ರೆ ನಿಮಗೆ ಅಂದ್ರೆ ಬೈಲಕತ್ತೀವಿ, ನಿಮ್ಗೆ ಸಣ್ಣಗೆ ಕಡಿತೀವಿ ಇವತ್ತು ಹಾಂಗ ಹಿಂಗ ತಂದು ಭಾರಿ ಬಾಯಿ ಬಂದ ಬೈಲಕತ್ತಿದ್ರು. ಅಮ್ಮ ಅಂದ ನಾಗ್ಲಿಕ್ಕೆ ಬಂದ, ಏಯ್ ಹುಚ್ಚುಗೌಡ, ನಿನ್ನ ದೇವಿ ಗುಡಿಯಾಗ ಅದಾಳೇನಿಲ್ಲ ನೋಡಿ ಬಂದು ಮಾತಾಡ ಮಗನ, ಯಾರಿಗೆ ಮಾತಾಡ್ಲಕತ್ತಿದ್ ನೀನು? ನಿನ್ನ ದೇವಿ ಅದಾಳೆಲ್ಲ ನೋಡಿ ಮೊದಲಿಂದ ನಿನ್ನ ಗುಡಿಯಾಗಂದ ದೇವಿ ಅದಾಳೆಲ್ಲ ನೋಡಿ ಬಂದು ಮಾತಾಡತ್ತಿಕೊಂಡಂದಾಗ ಅವಾಗ ಗೌಡ ಅಂತ ಮಗನ ನಿನ್ನ ಗುಡಿಯಾಗ ಹೋಗಿ ನೋಡಿ ಬಂದೆ, ನಿಮಗೆ ಮಾತಾಡ್ತೀವಿ, ಪಕ್ಕ ಪಾಠ ಕಲಿಸ್ತೀವಿ ಮಗನ, ನಿನ್ನ ಕಡ್ದೇ ಬಿಡ್ತೀನಿ ಇಲ್ಲಿ ಎತ್ತಿಕೊಂಡು ಊರು ಗೌಡ್ರು ಎಲ್ಲರೂ ಹೋಗಿ ಅಂದ ಗುಡಿ ಬಾಗಿಲು ತೆಗೆದು ನೋಡಿದ್ರ ಹ್ಯಾಂಗಿದ್ದು ದೇವಿ ಹಂಗೆ ಸೀರೆ ಉಟ್ಕೊಂಡು ಕೂತಿದ್ಲತ್ತ. ಏನ್ರಿ ಹ್ಯಾಂಗಿದ್ದ ದೇವಿ ಹಂಗೆ ಕೂತಿದ್ಲು. ಇವರೆಲ್ಲ ಇಂಥ ಲೀಲೆಗಳು ಮಾಡೋರು, ಇವರು ಗಾಂಜೆ ಸೇದವ್ರು, ಇವರು ನಮ್ಮಂಗೆಂದ ಊರು ಜಗಳ ತಂದು ಮನೆ ಮೈ ಮೈ ಮ್ಯಾಗ ಹಾಕೊಳ್ಳೋರಲ್ಲ ಏನ್ರಿ. ಇವೆಲ್ಲ ಇವತ್ತಿನ ದಿನಮಾನದಾಗ ನೀವು ಇವರೆಲ್ಲ ಸೆರೆ ಕುಡಿದು ಏನ್ರಿ ಇರ್ಲಾರ್ದ ಜಗಳಗಳು ಕಿರಿಕಿರಿಗಳು ತಂದು ಮೈ ಮ್ಯಾಗ ಹಾಕೊಳ್ತಕ್ಕಂಥದ್ದಲ್ಲ. ಅವಾಗ ಅದರೊಳಗಿನ ಒಂದು ಸಿದ್ಧಿ ಸಾಧನೆ ಮಾಡಿರ್ತಕ್ಕಂಥವ್ರು ಅವರೆಲ್ಲ ಸಾಧುಗಳು. ಶರೀಫ ಬಗಲಾಗ ಒಂದು ತತ್ರಾಣಿ, ಕೈಯಾಗ ಒಂದು ಎಗ್ದಾರಿ ಏನ್ರಿ ಬಿಳಿ ಬಟ್ಟೆ ಉಟ್ಕೊಳ್ತಕ್ಕಂಥ ಶರೀಫ ಯಾವಾಗಂದ ಇಲ್ಲಿ ಗೋವಿಂದ ಭಟ್ರು ಶರೀಫ ತುಕೊಂಡದ ಕೂಗದಾಗ ಎಪ್ಪತ್ತು ಕುಣದ ಕೆರನತ್ತು ಏನ್ರಿ.
ಕಾಣದೆ ಬಂದು ಶಿಶುನಾಳಧೀಶನ ಪಾದಕ.
ನಲವತ್ತೈದು ಕಿಲೋಮೀಟರ್ದೊಳಗಂದ ಇರ್ತಕ್ಕಂಥ ಗೋವಿಂದ ಭಟ್ರು ಹಾಸಿಗಿಡದ ಮಲ್ಕೊಂಡಾರೆ, ಕಣ್ಣೀರು ಹಾಕ್ಲಿಕ್ಕತ್ತಾರೆ. ಶರೀಫ್ ನೋಡಿದ್ರ ಶಿಶುನಾಳದೊಳಗಂದ ಒಂದು ದೇವಿ ಗುಡಿ ಗುಡಿ ಕಟ್ಟಿ ಮೇಲೆ ಅಂದ ಮಲ್ಕೊಂಡಂದ ಪದ ಹಾಡ್ತಿದ್ದ. ಯಾವಾಗಿಂದ ಗೋವಿಂದ ಭಟ್ರು ಶರೀಫಾತ್ ಗುಣದ ಕೂಗಿದಾಗ ನೋಡ್ರಿ, ಅವತ್ತಿನ ದಿನಮಾನದೊಳಗೆ ಗುರು ಶಿಷ್ಯರ ಸಂಬಂಧ ಅನ್ನತಕ್ಕಂಥ ಹೆಂಗಿತ್ತು ಅಂತ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ. ನಲವತ್ತೈದು ಕಿಲೋಮೀಟರ್ ದೂರದೊಳಗೆ ಇರ್ತಕ್ಕಂಥ ಗೋವಿಂದ ಭಟ್ರು ಶರೀಫಾತ್ ಗುಣದ ಕೂಗಿದ್ರ ಇಲ್ಲಿ ನಲವತ್ತೈದು ಕಿಲೋಮೀಟರ್ ದೂರದೊಳಗೆ ಇರ್ತಕ್ಕಂಥ ಶರೀಫ ಯಪ್ಪ ಅನ್ನತ್ತ. ನೋಡ್ರಿ, ಅವನ ಕಿವಿಗೆ ಹೆಂಗೆ ಕೇಳಿರ್ಬೇಕು ಶರೀಫನ ಕಿವಿಗೆ. ಏನ್ರಿ ಈಗ ಕೈಯಾಗ ಮೊಬೈಲ್ ಅವ, ಟವರ್ ಬರ್ಲಾಗ ಹಲೋ ಹಲೋ ಅನ್ಕೋದು ಬಕ್ ಬರ್ಲಿ ಬೀಳ ಹೇಳಿ ನಲ್ಲಿ ನಿಮಗೆ ಏನ್ರಿ. ಅವತ್ತೇನು ಮೊಬೈಲ್ ಬೇಡ, ಫೋನ್ಗಳು ಬೇಡ, ಯಾವುದು ಕೂಡ ಇದ್ದಿದ್ದಿಲ್ಲ ಏನ್ರಿ. ನಲವತ್ತೈದು ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ಗೋವಿಂದ ಭಟ್ರು ಶರೀಫಾತ್ ಕುಣದ ಕೂಗದಾಗ ಎಪ್ಪಾತ್ತು ಕುಣಂದ ಬಾರೋ ಮಗ ಅಂದ್ರು. ಬಂದೆಪ್ಪಾತ್ತು ಕುಣದ ಹಂಗ ಕೈಯಾಗ ಒಂದು ಎಗ್ದಾರಿ ಹಿಡ್ಕೊಂಡು ಏನ್ರಿ ಬಗಲಾಗ ತತ್ರಣೆ ಹಾಕೊಂಡು ಓಡಾಕತ್ಬಿಟ್ಟು ಶರೀಫ್ ಓಡಿ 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 ಗೋವಿಂದ ಭಟ್ರ ಮಠಕ್ಕೆ ಬಂದ. ಬರುದ್ರಾಗಂದ ಗೋವಿಂದ ಭಟ್ರು ಮಲ್ಕೊಂಡಿದ್ರು. ಬಂದು ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡ್ದ. ಯಾವಾಗಂದ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡ್ದ, ಗೋವಿಂದ ಭಟ್ರು ಕಣ್ಣು ತೆಗೆದ್ರು. ನೋಡಿ ಶರೀಫ್ರ ಮುಖ ನೋಡಿದ ಮತ್ತೆ ಟಳ್ಳಿಕತ್ರು. ಶರೀಫ ಈಗ ನೆನಪಾಯ್ತು ಮಗ, ನನ್ನ ನೆನಪು ಈಗ ಐತೇನು ಯಪ್ಪ, ಮರ್ತ್ರೆ ನಿನ್ನಪ್ಪ ಆಗ್ಬೇಕಲ್ವ ಯಪ್ಪ. ಇಡೀ ನನ್ನ ಜೀವನದ ಉಸಿರು ಉಸಿರಿನೊಳಗೂ ಕೂಡ ನಿನ್ನ ಧ್ಯಾನ ಇದೆ, ನಿನ್ನ ನಾಮಸ್ಮರಣೆ ಇದೆ, ನನ್ನ ಶರೀರದ ಒಂದೊಂದು ರೋಮದೊಳಗನು ಕೂಡ ನಿನ್ನ ನಾಮ ತುಂಬ್ಯಾದ ತಿಕ್ಕೊಂಡಂದಾಗ ನಿನ್ನ ಹೆಂಗೆ ನಾ ಮರಿತೀನಿ ನನ್ನಪ್ಪ, ನಾನು ನಿನ್ನನ್ನು ಮರ್ತಿಲ್ಲ ತಿಕ್ಕೊಂಡಂದ್ರು. ಅವಾಗಂದ ಗೋವಿಂದ ಭಟ್ರಂತಾರೆ, ಸರಿಪ ನಾ ನನ್ನ ಬಿಟ್ಟು ನೀ ಎಲ್ಲಿ ಹೋಗಬೇಡ ಮಗ, ನನ್ನ ಬಿಟ್ಟು ನೀ ಎಲ್ಲಿ ಹೋಗಬೇಡ ಅಂದ್ರು. ಹ್ಞೂನಪ್ಪ, ಇನ್ನು ಎಲ್ಲಿ ಹೋಗಲ್ಲ, ನಿನ್ನ ಹತ್ರನೇ ಇರ್ತೀನಿ.
ಯಾವಾಗಿಂದ ನಿನ್ನ ಹತ್ರನೇ ಇರ್ತೀನಿ ಎತ್ಕೊಂಡು ಶರೀಫ ಮಾತು ಕೊಟ್ಟ. ಏನ್ರಿ ಗುರುವಿನ ಸೇವಾ ಮಾಡಕತ್ತ. ಮರುದಿವ್ಸ ಅಂದ ಬೆಳಗಿನ ಜಾವ ಏನ್ರಿ ಗುರುವಿನಿಂದ ಎತ್ಕೊಂಡು ಒಯ್ದ. ಏನ್ರಿ ಬಚ್ಚಲಾಗ ಏಸು ದಿವಸ ಆಗಿತ್ತನ ಶರೀಫ್ ಹೋದ ಬಳಕ ಗುರುವಿನ ಬೆನ್ನದು ಯಾರೂ ತಿಕ್ಕಿದ್ದಿಲ್ಲ, ಯಾರೂ ಸ್ವಚ್ಛ ತೊಳೆದಿದ್ದಿಲ್ಲ. ಯಾವಾಗಿಂದ ಗುರುವಿಗಿಂದ ತಿಕ್ಕಿ ತಿಕ್ಕಿ ಬೆನ್ನು ತಿಕ್ಕಿ ಚಂದ ಸುಡ ನೀರು ಹಾಕಿ ಅಂದ ಸ್ನಾನ ಮಾಡಿಸದ. ಸ್ನಾನ ಮಾಡಿಸಿ ತಂದು ಏನ್ರಿ ಪೂಜೆದ ಕೋಲ್ಯಾಗಂದ ಕುಂದರ್ಸಿ ಅವರು ಲಿಂಗ ಪೂಜೆ ಮಾಡ್ಕೊಂಡ್ರು. ಗೋವಿಂದ ಭಟ್ರು ತಮ್ಮ ಧರ್ಮಕ್ಕನುಗುಣವಾಗಿ ಅಂದ ಪೂಜೆ ಮಾಡ್ಕೊಂಡ್ರು. ಯಾವಾಗಿಂದ ಎದುರು ಕುಂತಂದ ಒಬ್ಬ ತಾಯಿ ಮಗನಿಗೆಂದ ಊಟಕ್ಕೆ ನೀಡ್ದಂಗೆ ಎದುರು ಕುಂತಂದ ಊಟಕ್ಕೆ ನೀಡ್ದ ಶರೀಫ. ಯಾವಾಗಿಂದ ಊಟ ಮಾಡಿಸಿ ಅವನಿಗೆ ತಗೊಂಡು ಆ ತಂದು ಮಂಚದ ಮ್ಯಾಗಿಂದ ಮನಗಿಸ್ದ. ಮನಗಿಸಿಂದ ಕಾಲು ಒತ್ತಗೋತ ನಿಂತ ಶರೀಫ. ತನಗೆ ಉಣ್ಬೇಕನ್ನುವಂಥದ್ದಿಲ್ಲ, ತನಗೆ ತಿನ್ಬೇಕನ್ನುವಂಥದ್ದಿಲ್ಲ. ಯಾವಾಗಿಂದ ಗುರುವಿಗಿಂದ ಊಟ ಮಾಡಿಸಿ ಅಂದ ಮಂಚದ ಮೇಲೆ ಮನಗಿಸಿ ಆ ಗುರುವಿನಿಂದ ಕಾಲು ಒತ್ತಗೋ ಅಂತ ನಿಂತ ಶರೀಫ. ಯಾವಾಗಿಂದ ಹಿಂಗ ಕಾಲು ಒತ್ತಕತ್ತಿದ್ದ ಗೋವಿಂದ ಭಟ್ರಿಗೆ ದಮ್ಮಿತ್ತಲ್ಲ, ಕೆಮ್ಮು ಹೆಚ್ಚಾಗಿಬಿಡ್ತು. ಯಾವಾಗಿಂದ ಗೋವಿಂದ ಭಟ್ರಿಗೆ ಅಂದ ಕೆಮ್ಮು ಹೆಚ್ಚಾಗಿಬಿಡ್ತು. ಒಂದು ಸವನ ಗೋವಿಂದ ಭಟ್ರಂದ ಕೆಮ್ಮು ತರ ಕೆಮ್ಮು ತರ ಕೆಮ್ಮು ತರ ಕೆಮ್ಮಿ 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 ಗೋವಿಂದ ಭಟ್ರ ಬಾಯಾಗ ಉಗುಳು ಬಂತು. ಉಗುಳು ಬರ್ತದೆ ನೋಡ್ರಿ ಈ ದಮ್ಮ ಆದವ್ರಿಗೆ ಉಗುಳು ಬಂತು. ಶರೀಫ ಆ ಕಡೆ ಈ ಕಡೆ ನೋಡ್ದ, ಎಲ್ಲರ ಬೂದಿಗಿದೆ ತುಂಬಿಟ್ಟಾರೆ ಬೇಡ ಮಣ್ಣಿಗಿಣ ತುಂಬಿಟ್ರನ್ನು ಉಗುಳಾಕತ್ತಿಕೊಂಡು ನೋಡ್ದ, ಎಲ್ಲಿನೂ ಏನೂ ಕಾಣಲಿಲ್ಲ. ಯಾವಾಗಂದ ಎಲ್ಲಿನೂ ಕೂಡ ಏನೂ ಕಾಣಲಿಲ್ಲ. ಅವಾಗಂದ ಶರೀಫ್ ಅಂತಾನೆ, ಯಪ್ಪ ಇಲ್ಲಿ ಏನೂ ಕಾಣಲಾಗೈತಿ, ಈಗ ಇಲ್ಲೇ ಉಗುಳಿ ಬಿಡಪ್ಪ, ಇಲ್ಲಿ ಕೈಯಾಗಂದ ಉಗುಳು ಹತ್ತಿಕೊಂಡಂದು ಯಾವಾಗ ಗುರುವಿನ ಬಾಯಿ ಹತ್ತಿರಂದ ಕೈ ಒಯ್ದ. ಯಾವಾಗಂದ ಗುರುವಿನ ಬಾಯಿ ಹತ್ತಿರಂದ ಕೈ ಒಯ್ದ, ಅವಾಗಂದ ಶರೀಫನ ಕೈಯಾಗ ಗೋವಿಂದ ಭಟ್ರು ಉಗುಳಿದ್ರು. ಏನ್ರಿ ಅಲ್ಲಿ ಏನು ನೋಡ್ದ, ಏನೂ ಕಾಣಲಿಲ್ಲ, ಮತ್ತು ಅದನ್ನು ಚೆಲ್ಲಿ ಬರ್ಬೇಕಲ್ಲ, ಅದಕ್ಕೆಂದ ಯಪ್ಪ ಇಲ್ಲೇ ಉಗುಳು, ಕೈಯಾಗಂದ ಉಗುಳು ಯಪ್ಪ ತಂದು ಉಗುಳು ಉಗುಳ್ದ. ಅದನ್ನು ತಗೊಂಡು ಇನ್ನೇನು ಹೊರಗೆ ಚೆಲ್ಲಿ ಬರ್ಬೇಕತ್ತಿಕೊಂಡಂದು ಬಾಗಿಲು ಹೊರಗೆ ಕಾಲಿಟ್ಟಿದ್ದ. ಶರೀಫ ಅಂದ್ರು ಮತ್ತ ಏನಪ್ಪ ಅಂದ, ಅದು ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲೋ ಮಗ, ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲ. ಹೂನಪ್ಪ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ತೀನಿ ತಿಕ್ಕೊಂಡು ಕೈಯಾಗಿಂದ ಉಗುಳು ಹಿಡ್ಕೊಂಡಂದು ಹೊರಗೆ ಬಂದ. ನಿಂತ್ಕೊಂಡು ವಿಚಾರ ಮಾಡಕತ್ತ, ಯಾರು ತುಳಿದೇ ಇರ್ತಕ್ಕಂಥ ಜಾಗ ಯಾವ್ದದ ಅಂತ ತಗೊಂಡು ವಿಚಾರ ಮಾಡಕತ್ತ. ಮಾಳಿಗೆ ಮ್ಯಾಗ ಚಲ್ತೆ ಅಲ್ಲೆಲ್ಲರೂ ಕೂಡ ತಿರುಗಾಡ್ಯಾರ. ಏನ್ರಿ ಹೊಲ್ಲರ ಹೊಲದಾಗ ತಿರುಗಾ ಚಲ್ತೆ ಅಲ್ಲೆಲ್ಲರೂ ಕೂಡ ತಿರುಗಾಡ್ಯಾರ. ಮನುಷ್ಯರು ತಿರುಗಾಡದೇ ಇರ್ತಕ್ಕಂಥ ಜಾಗನೇ ಇಲ್ಲ. ಯಾವಾಗ ಅದ ನಿಂತು ವಿಚಾರ ಮಾಡ್ದ, ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ತಗೊಂಡು ವಿಚಾರ ಮಾಡ್ದ, ಎಲ್ಲಾ ಕಡೆ ಕೂಡ ಮನುಷ್ಯರಿಂದ ತುಳಿದೇ ಇರ್ತಕ್ಕಂಥ ಜಾಗನೇ ಯಾವುದಿಲ್ಲ. ಕೊನೆಗೆ ಅದು ಶರೀಫ್ ಒಂದು ಸವನದ ಕಣ್ಣೀರು ಹಾಕ್ಲಿಕ್ಕತ್ತಯ್ಯಪ್ಪ, ನಿನಗೆ ನಾ ಸುಳ್ಳು ಹೇಳ್ದಂಗೆ ಐತಲ್ಲಪ್ಪ, ನಾನು ಸುಳ್ಳು ಹೇಳ್ದಂಗೆ ಆಯ್ತು. ಯಾರು ತುಳಿದೇ ಇರ್ತಕ್ಕಂಥ ಜಾಗದೊಳಗೆ ಚೆಲ್ತೀನಿ ಎತ್ಕೊಂಡು ನಿನ್ನ ಮಾತು ಕೊಟ್ಟಿನಿ, ಆದ್ರೆ ಯಾರು ತುಳಿದೇ ಇರ್ತಕ್ಕಂಥ ಜಾಗನೇ ಈ ಭೂಮಿ ಮೇಲಿಂದ ಎಲ್ಲಿನೂ ಕೂಡ ಇಲ್ಲಲ್ಲ, ಹಂಗಂದ್ರೆ ನಾ ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ಎತ್ತಿಕೊಂಡಂದು ಶರೀಫ ಒಂದು ಸವನ ಕಣ್ಣೀರು ಹಾಕಲಕತ್ತ. ನಾ ಗುರುವಿಗೆ ಸುಳ್ಳು ಹೇಳ್ದಂಗಾಯ್ತು, ನಾನು ಗುರುವಿಗೆ ಸುಳ್ಳು ಹೇಳ್ದಂಗಾಯ್ತು.
ಯಾವಾಗಿಂದ ಶರೀಫ ಹತ್ತ ಹತ್ತ ಏನು ತಿಳಿತೋ ಏನಿಲ್ಲ ಅಳ್ಕೊಂತಂದ ಏಕಕಾಲಕ್ಕೆ ಅಂದ ಶರೀಫ ನಗಲಕತ್ತು ಬಿಟ್ಟ. ಏನು ತಿಳಿತೋ ಏನೋ ನಗ್ಲಕತ್ತ ನೋಡ್ರಿ. ಅಳ್ಕೋಂತ ನಗದು, ನಕ್ಕೋಂತಂದ ಅಳದು ಈ ಭೂಮಿ ಮೇಲೆ ಇಬ್ಬರಿಗೆ ಬರ್ತದತ್ತ. ಏನ್ರಿ, ಅಳ್ಕೋಂತ ನಗದು ನಕ್ಕೋಂತ ಅಳದಂದ ಇಬ್ಬರಿಗೆ ಬರ್ತದ. ಅದು ಯಾರಿಗೆ ಎತ್ಕೊಂಡ ಕೇಳಿದ್ರ ಒಂದು ಮಹಾತ್ಮರಿಗೆ ಬರ್ತದ, ಅದನ್ನು ಬಿಟ್ಟರೆ ಅಂದ್ರೆ ಇನ್ನೊಂದು ಕೂಸಿಗೆ ಬರ್ತದ. ಕೂಸುಗಳು ಇರ್ತಾವ ಸಣ್ಣ ಮಕ್ಕಳು, ಹಿಂಗೆ ಅಳ್ತಿರ್ತದ, ತಾಯಿ ಹೋಗಿ ಅಲ್ಲೆಲ್ಲೆಲ್ಲೆಲ್ಲ ಮಾಡ್ಕೊಳ್ಳ, ಅದು ಅಳ್ಕೋತೆ, ಅದು ಕಣ್ಣ ನೀರು ಹೆಂಗೆ ಹರಿತಿರ್ತಾವ, ಮತ್ತೆ ನಗತದ. ನಗತಾವಿಲ್ರಿ? ಅಳ್ಕೊಂತ ನಗದು ನಕ್ಕೊಂತ ಅಳದು ಇವು ಇವು ಎರಡಕ್ಕೆ ಬರ್ತಾವ, ನಮ್ಗೆ ನಿಮ್ಗೆ ಅಲ್ಲ. ಅಳ್ಳಕತ್ತೆ ಒಂದು ಹೊಡ್ಕೊಂಡು ಅಳದೇ ಅಳದು. <laughs> ನಾವು ನಗಲಕತ್ತೆ ಒಂದು ಸೌನ ನಗದೇ ನಗದು. ಏನು ಕೇಳ್ತೀರಿ? ಮೊನ್ನೆ ಪುರಾಣಕ್ಕೆ ಹೋಗಿದ್ದೆ ನಾ ನಮ್ಮ ಕಡೆ. ಈಗ ನಗ ಸ್ಟೈಲ್ ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತದೆ ನೋಡ್ರಿ, ಎಲ್ಲರೂ ಒಂದೇ ಥರನೇ ಹೆಂಗೆ ನಗ್ತಾರೆ. ಕೆಲವು ಸೂಕ್ಷ್ಮ ಇದ್ದವ್ರು ಅಲ್ಲೇ ಅಂದ ಮಾಡ್ತಾರೆ. ಏನ್ರಿ, ಬಾಯಿ ಬಿಚ್ಚಿ ನಗಲ್ಲ, ನಗಬೇಕು. ಇದು ತಿಳ್ಕೋರಿ, ಎಟ್ಟು ನಗತೀರಲ್ಲ ಸುಮ್ ಸುಮ್ಮನೆ ನಗದಲ್ಲ ಏನ್ರಿ. ಯಾವತ್ತೂ ಕೂಡ ನಕ್ಕೊಂತಿರ್ಬೇಕು. ಯಾಕತ್ತಂದ್ರೆ ನಗುವಿನೊಳಗೆ ರೋಗ ನಿರೋಧಕ ಶಕ್ತಿ ಅದ. ಯಾರು ಯಾವತ್ತೂ ಕೂಡ ಉಲ್ಲಾಸದೊಳಗಿರ್ತಾರೆ, ನಕ್ಕೊಂತಿರ್ತಾರೆ, ಖುಷಿಯಾಗಿರ್ತಾರಲ್ಲ. ಒಬ್ಬರು ಕೂತಿರ್ತಾರೆ ನೋಡ್ರಿ, ನೀವು ಬೆಕ್ಕದಟ್ಟು ನಗಸ್ರು ನಗಲ್ಲ, ಎಲ್ಲ ತವಲಿ ಹಂಗೆ. ಮತ್ತೆ ಯಾವ ಮಗದ ನಗ್ತಿದ್ವು ಅಂದ್ರೆ ಅಯ್ಯ ಏನು ನಗ್ತೇವು, ಮತ್ತು ಅವಕ್ಕೆ ಚೂಟಿ ಅದಕ್ಕೆ ನಗದಕ್ಕೆ ಸದಕ್ಕೆ ನಗದು ಬಿಡ್ಸೋದು, ಈಕೇನು ರೋಗನೂ ಆಕಿ ಕೊಡೋದು ಹೆಂಗೆ ಮಾಡುತ್ತೆ ಅದು. ಒಬ್ಬೊಬ್ರು ಸ್ಟೈಲ್ ಇರ್ತದೆ ನಗದು ಏನ್ರಿ. ಕೆಲವು ಮಂದಿ ತುಟಿ ಬಿಚ್ಚಲ ಸುಮ್ಮ ಮಾಡ್ತಿರ್ತಾರೆ, ಇನ್ನು ಕೆಲವು ಮಂದಿ ಬಾಯಿ ತೆಗಿತಾರ, ಒಳಗಿನ ಧ್ವನಿ ಹೊರಗೆ ಬಿಡಲ್ಲ. ಇದಂಗದ ಮಾಡ್ತಿರ್ತಾರೆ ನೋಡ್ರಿ, ಧ್ವನಿ ಹೊರಗೆ ಬಿಡಲ್ಲ. ಇನ್ನು ಕೆಲವು ಮಂದಿ ದನಿನೂ ಹೊರಗೆ ಬಿಡ್ತಾರೆ.